ಪಾಂಡವಪುರ ತಾಲೂಕಿನ ಐತಿಹಾಸಿಕ ಪುರಾಣ ಪ್ರಸಿದ್ಧ ಬೇಬಿ ಬೆಟ್ಟದ ಭಾರೀ ದನಗಳ ಜಾತ್ರೆಯಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ರಾಸುಗಳು ಭಾಗವಹಿಸುವ ಮೂಲಕ ಇತಿಹಾಸ ಸೃಷ್ಟಿಸಿದ್ದು ಜಾತ್ರೆ ಕಳೆಕಟ್ಟಿದೆ. ರಾಜ್ಯದಲ್ಲಿ ನಡೆಯುವ ದನಗಳ ಜಾತ್ರೆಯಲ್ಲಿ ಬೇಬಿ ಬೆಟ್ಟದ ಜಾತ್ರೆಗೆ ವಿಶೇಷ ಹೆಸರಿದೆ. ಹಳ್ಳಿಕಾರ್, ಅಮೃತ್ ಮಹಲ್ ತಳಿ, ಬಿಳಿ ಹಾಗೂ ಕಪ್ಪು ಬಣ್ಣದ ರಾಸುಗಳು ಪ್ರದರ್ಶನ ಮತ್ತು ಮಾರಾಟಕ್ಕೆ ಬರುತ್ತವೆ. ಜಾತ್ರೆಯಲ್ಲಿ ಭಾಗವಹಿಸುವ ಉತ್ತಮ ರಾಸುಗಳಿಗೆ ಚಿನ್ನವನ್ನು ಬಹುಮಾನವಾಗಿ ನೀಡುವ ಮೂಲಕ ರಾಸುಗಳ ಮಾಲೀಕರನ್ನು ಪ್ರೋತ್ಸಾಹಿಸುವ ಕೆಲಸವನ್ನು ಮಾಡಲಾಗುತ್ತದೆ. ಫೆಬ್ರವರಿ ಇಪ್ಪತ್ತಾರರಂದು ಮಹಾಶಿವರಾತ್ರಿ ಹಬ್ಬದ ದಿನ ಆರಂಭವಾಗಿರುವ ದನಗಳ ಜಾತ್ರೆ ಮಾರ್ಚ್ ಆರರವರೆಗೆ ನಡೆಯಲಿದ್ದು, ಈ ಹಿಂದಿನ ವರ್ಷಗಳಿಗಿಂತಲೂ ಈ ವರ್ಷ ಜಾತ್ರೆಗೆ ರಾಜ್ಯದ ವಿವಿಧ ಮೂಲೆಗಳಿಂದಲೂ ಹೆಚ್ಚಿನ ರಾಸುಗಳು ಪಾಲ್ಗೊಂಡು ಜನರ ಕಣ್ಮನ ಸೆಳೆಯುತ್ತಿವೆ. ಜಾತ್ರೆಯಲ್ಲಿ ಚಿತ್ರನಟ ದರ್ಶನ್ ಕಟ್ಟಿರುವ ಗುಜರಾತ್ ಮೂಲದ ಕಾಂಕ್ರೇಜ್ ರಾಸುಗಳು, ಹೋರಿಗಳು ಹೆಚ್ಚು ಗಮನ ಸೆಳೆಯುತ್ತಿವೆ. ಜನರು ದರ್ಶನ್ ಅವರ ರಾಸುಗಳ ಜತೆಗೆ ಸೆಲ್ಫಿ ತೆಗೆಯುವ ಮೂಲಕ ಸಂಭ್ರಮಿಸುತ್ತಿದ್ದಾರೆ. ರಾಜ್ಯದ ಯಾವ ಜಾತ್ರೆಯಲ್ಲೂ ನೀಡದಂತಹ ಬಹುಮಾನಗಳನ್ನು ಬೇಬಿ ಬೆಟ್ಟದ ಜಾತ್ರೆಯಲ್ಲಿ ನೀಡಲಾಗುತ್ತದೆ. ಹದಿನೈದು ವಿಭಾಗಗಳಲ್ಲಿ ಒಟ್ಟು ತೊಂಬತ್ತೊಂದು ಜೊತೆ ಉತ್ತಮ ರಾಸುಗಳಿಗೆ ಚಿನ್ನ ಬಹುಮಾನ ನೀಡುವ ಮೂಲಕ ಜಾತ್ರೆ ಯಶಸ್ವಿಗೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಟೊಂಕ ಕಟ್ಟಿ ನಿಂತಿದ್ದಾರೆ. ಒಟ್ಟು ಒಂಬತ್ತು ದಿನಗಳ ಕಾಲ ನಡೆಯುವ ಭಾರೀ ದನಗಳ ಜಾತ್ರೆಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸುವ ದನಗಳ ಪ್ರದರ್ಶನ ಮತ್ತು ಮಾರಾಟ ಭರ್ಜರಿಯಾಗಿ ನಡೆಯುತ್ತಿದೆ. ಎರಡು ಲಕ್ಷ ರುಗಳವರೆಗೆ ರಾಸುಗಳು ಹೆಚ್ಚಾಗಿ ಮಾರಾಟವಾಗುತ್ತಿದೆ. ಆದರೆ ಎರಡು, ಮೂರು, ನಾಲ್ಕು, ಐದು ಲಕ್ಷ ರುಗಳ ರಾಸುಗಳು ಅಷ್ಟಾಗಿ ಮಾರಾಟವಾಗುತ್ತಿಲ್ಲ. ದುಬಾರಿಯಾದ ಕಾರಣ ಅವುಗಳ ಬೇಡಿಕೆ ತಗ್ಗುತ್ತಿದೆ. ರೈತರು ಆದಷ್ಟು ಕಡಿಮೆ ಬೆಲೆಗೆ ರಾಸುಗಳನ್ನು ಖರೀದಿಗೆ ಮುಂದಾಗುವ ಜೊತೆಗೆ ಹೆಚ್ಚು ಚೌಕಾಸಿ ಮಾಡುತ್ತಾರೆ. ಜಾತ್ರೆಯಲ್ಲಿ ಸಾವಯವ ಕೃಷಿಕ ಸ್ಯಾದನಹಳ್ಳಿ ಸಿ. ಚೆಲುವರಾಜು ಅವರು ಐದು ಲಕ್ಷ ರು ಬೆಲೆ ಬಾಳುವ ಹಳ್ಳಿಕಾರ್ ತಳಿಯ ಎರಡು ಹಲ್ಲಿನ ಲವಕುಶ ಹೆಸರಿನ ರಾಸುಗಳು ಎಲ್ಲರ ಗಮನ ಸೆಳೆಯುತ್ತಲಿವೆ. ತುಮಕೂರಿನ ಶಿರಾದಿಂದ ಐದು ಲಕ್ಷ ರುಗಳಿಗೆ ಖರೀದಿ ಮಾಡಿದ್ದ ರಾಸುಗಳನ್ನು ಕಟ್ಟಿದ್ದಾರೆ. ಕಳೆದ ಮೂವತ್ತು ವರ್ಷಗಳಿಂದಲೂ ರೈತ ಚೆಲುವರಾಜು ಬೇಬಿ ಬೆಟ್ಟದ ಜಾತ್ರೆಯಲ್ಲಿ ತಮ್ಮ ರಾಸುಗಳನ್ನು ಕಟ್ಟುತ್ತಲಿದ್ದಾರೆ. ಅವರ ತಂದೆ ಐವತ್ತು ವರ್ಷಗಳ ಹಿಂದಿನಿಂದಲೂ ರಾಸುಗಳನ್ನು ಕಟ್ಟುತ್ತಿದ್ದರು. ಒಟ್ಟಾರೆ ಬೇಬಿ ಬೆಟ್ಟದಲ್ಲಿ ವಿವಿಧ ತಳಿಗಳ ರಾಸುಗಳ ಗೆಜ್ಜೆ ಸಪ್ಪಳ ಜೋರಾಗಿದೆ. ಕ್ಯಾಮರಾಮ್ಯಾನ್ ಮಧು ಬೀರ್ಸೆಟ್ಟಹಳ್ಳಿ ಜೊತೆ ಎನ್. ಕೃಷ್ಣೇಗೌಡ, ಪಾಂಡವಪುರ.
ಇಪ್ಪತ್ತೈದು ವರ್ಷದಿಂದ ಕಟ್ತಾರೆ, ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕಟ್ತಾವೆ ಇಲ್ಲಿಗೆ.
ಹ್ಞೂ ಹ್ಞೂ
ಮೊದಲಿಗೆ ಒಂದು ಐವತ್ತು ವರ್ಷದಿಂದ ಕಟ್ತಿದ್ರು, ನಮ್ಮ ತಂದೆ ಮಾಡ್ತಿದ್ರು. ಬಟ್ ನಮ್ಮ ತಂದೆ ಇದ ಜೊತೆಲಿ ನಾವು ಹೋಯ್ತಾರೆ ಎಪ್ಪತ್ತೆರಡು ಎಪ್ಪತ್ತ್ಮೂರು ಇಸ್ವಿಂದ ಕಟ್ತೀವಿ ನಾವು.
ಹ್ಞೂ ಎಲ್ಲಿಂದ ತಂದಿರೋದು? ಎಲ್ಲಿಂದ ತಂದಿರೋದು?
ತಂದು ಸಿರಾ, ಇದು ಹಿರಿಯೂರು ತಾಲೂಕು, ತುಮಕೂರು ತುಮಕೂರು ಬ್ರಾ ಇದರಲ್ಲಿ ಸಿರಾ ಅಂತ ಸಿ ಬಿ ಐತೆ, ಅಲ್ಲಿ ತಂದು.
ಹಾಂ ಹಾಂ ಎಷ್ಟು ಲಕ್ಷ ತಗೊಂಡಿರಿ?
ಹಾಂ, ಇದು ಐದು ಲಕ್ಷ ತಂದ್ವಿ.
ಎಷ್ಟು ಲಕ್ಷಕ್ಕೆ ತಗೊಂಡಿದ್ದೀರಿ? ಈಗ ಮಾರಾಟಕ್ಕೆ ಏನಾದ್ರು ಆಗಿದೆಯಾ?
ಮಾರಾಟಕ್ಕೆ ಇಟ್ಟಿದ್ದೀವಿ, ಬರ್ತಾರೆ ಹೋಯ್ತಾರೆ, ಇನ್ನೂ ಏನು.
ಹಾಂ, ಚೌಕಾಸಿ ಮಾಡ್ತಿದ್ದಾರೆ, ಚೌಕಾಸಿ ಮಾಡ್ತಿದ್ದಾರೆ.
ಹಾಂ ಹಾಂ ಮಾಡ್ತಾರೆ, ಕಮ್ಮಿ ಕೇಳ್ತಾರೆ, ಕೊಟ್ಟಿಲ್ಲ.
ಹಾಂ,
ಹಾಂ
ಈ ಸರಿ ಜಾತ್ರೆಯಲ್ಲಿ ತುಂಬ ಹೆಚ್ಚು ದನಗಳು ಬಂದಿವೆ.
ಹಾಂ
ಏನು ಅನಿಸುತ್ತೆ ನಿಮಗೆ?
ಈ ಸಲ ನಮ್ಗೆ ಭಾರಿ ಖುಷಿ ಆಗುತ್ತೆ. ಪುಟ್ಟಣ್ಣಯ್ಯರ ಪೀರಿಯಡಲ್ಲಿ ಜಾಸ್ತಿ ಅಂತಿದ್ದು, ಬಟ್ ಪುಟ್ಟಣ್ಣಯ್ಯರ ಮಗನ ಪೀರಿಯಡಲ್ಲಿ ಓವರು ಹಂಡ್ರೆಡ್ ಪರ್ಸೆಂಟ್ ಓಕೆ ಮಾಡಿದ್ರು.
ಎಷ್ಟು?
ಇಷ್ಟು ಇತಿಹಾಸದಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾರೂ ಚಿನ್ನ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಯಾವ ಕ್ಯಾಟಗರಿ ಎಲ್ಲೂ ಕೊಟ್ಟಿಲ್ಲ ಚಿನ್ನ. ಇವರೇ ಪರ್ ಪ್ರಥಮ. ಎಲ್ಲ ಕಾರ್ಯಕರ್ತರು ಕೇಳ್ಕೊಂಡ್ಕೆಲ್ಲ ಗೌರವ ಕೊಟ್ಟವರು ಮಾಡ್ತಾವ್ರೆ. ಭಾರಿ ಸೂಪರಾಗಿ ನಡೀತಾ ಇದೆ.
ಹ್ಞೂ
ಸಂತೋಷನೂ ಆಯ್ತದೆ. ಈ ರೀತಿ ಮುಂದುವರಿಬೇಕು ಅಂತ ನಮ್ಮ ಅಭಿಲಾಷೆ.
ಹ್ಞೂ ಎಷ್ಟು ಜನ ಎಷ್ಟು ಸೇರುವ ಜನ ಜನಗಳು ಗೊತ್ತಾ? ಜನ
ಜನವು ಸುಮಾರು ಒಂದು ಮೂ ಎರಡುವರೆ ಸಾವಿರದ ಮೂರು ಸಾವಿರ ಜೊತೆ ಸೇರವೆ, ಮೂರು ಸಾವಿರ ಜೊತೆ ಸೇರವೆ. ಎಲ್ಲ ಸೌಕರ್ಯ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಯಾವುದು ಯಾವುದೇ ರೀತಿ ಒಂದು ಇದಿಲ್ಲ. ನೀರು, ಲೈಟು, ಎಲ್ಲ ವ್ಯವಸ್ಥೆ, ರಸ್ತೆ, ಕ್ರೀಡೆ ಎಲ್ಲನೂ ಮಾಡೋರು ಎಲ್ಲನೂ.
ಹೆಂಗೆ ಸಾಕಣೆ ಹೆಂಗೆ ಮಾಡ್ತಾಯಿದ್ದಾರೆ ಇದನ್ನ?
ಸಾಕಾಣಿಕೆ ಇವಕ್ಕೂ ಮಾಮೂಲಿ ಇವಕ್ಕೆ ನಾವು ಬೆಳಗ್ಗೆ ಗಂಜಿ ಕೊಡ್ತೀವಿ, ಅಲ್ಜೋಳ, ನುಚ್ಚು, ಗೋಧಿ, ಪೇಪರ್ ಹಿಂಡಿ ಎಲ್ಲ ಕೊಡ್ತೀವಿ.
ಹ್ಞೂ
ರಾತ್ರಿ ಹೊತ್ತು ಬೆಣ್ಣೆ ಕೊಡ್ತೀವಿ.
ಎಷ್ಟು ಖರ್ಚಾಗ್ಬೋದು ದಿನ?
ದಿನಕ್ಕೆ ನಾನ್ನೂರಿಂದ ಐನೂರು ರೂಪಾಯಿ ಖರ್ಚು ಲೇಬರ್ ಬಿಟ್ಟು ನಾವೇ ಮಾಡ್ತೀವಿ ಅಂದ್ರೆ ಅಷ್ಟು ಖರ್ಚು.
ಲೇಬರ್ ಬಿಟ್ಟು ಏನು ಹೆಸರಿಟ್ಟಿದ್ದೀರಿ?
ಲವಕುಶ ಲವಕುಶ ಲವಕುಶ.
ಲವ ಲವ ಲವಕೃಷ್ಣ.